ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ?
ಹೇಗಿದ್ದೀರಾ ಎಲ್ಲರೂ?
ಇವತ್ತು ಎಲ್ಲಿ ಹೋಗ್ತಾ ಇದೀವಿ ನಾವು?
ನಾವು ಇವತ್ತು ಹ್ಯಾಪಿ ಬರ್ತ್ಡೇಗೆ ಹೋಗ್ತಾ ಇದ್ದೀವಿ.
ಯಾರ್ದು ಹ್ಯಾಪಿ ಬರ್ಡೇ? ಬಾಯ್ಲಿ.
ಹಾಯ್ ಆಲ್. ಹೌದು, ಈಶಾ ಹೇಳ್ದಂಗೆ ನಾವೆಲ್ಲರೂ ಇವತ್ತು ಒಂದು birthday partyಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರನೇ ಇರೋದು ಅವ್ರ ಮನೆ, ಪಾಪು ಮನೆ. ಸೊ ಹಾಗಾಗಿ ನಾನು, ಅಮ್ಮ, ಈಶಾ ಮೂರು ಜನನೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಬರ್ಡೇಗೆ ಅಂತ ಹೇಳಿ. ಮೊದಲೇ ಗೊತ್ತಿರಲಿಲ್ಲ ಅವ್ರದ್ದು ಬರ್ಡೇ ಇತ್ತು ಅಂತ. ಈವ್ನಿಂಗ್ ಆಂಟಿ ಬಂದು ಇನ್ವೈಟ್ ಮಾಡಿದ್ರು, ಸರಿ ಅಂತ ಹೇಳಿ ಹಾಗೆ ರೆಡಿಯಾಗಿ ಹೋಗ್ತಿದ್ದೀವಿ. ಬನ್ನಿ ಪಾಪುದು ಬರ್ಡೇಗೆ ಹೋಗಿ ವಿಶ್ ಮಾಡಿ ಬರೋಣ. ಹೇಗಿತ್ತು, ಏನೇನೆಲ್ಲ ಮಾಡಿಸಿದ್ರು, ಡೆಕೋರೇಷನ್ ಹೇಗಿತ್ತು ಅಂತ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ ಹೋಗೋಣ. ಈಶಾ ಅಂತೂ ಫುಲ್ ಎಕ್ಸೈಟ್ ಆಗಿದ್ಲು, ಹ್ಯಾಪಿ ಬರ್ಡೇ ಹೋಗ್ತಾ ಇದ್ದೀನಿ ನಾನು ಅಂತ. ಅವಳದು ಇನ್ನೇನು ಬರ್ಡೇ ಬಂತು, ಸೊ ಹಾಗಾಗಿ ಪ್ರಿಪ್ರೇಷನ್ ನಾವು ರೆಡಿ ಮಾಡಬೇಕು. ಗ್ರ್ಯಾಂಡಾಗಿ ಏನು ಮಾಡಲ್ಲ, ಸಿಂಪಲಾಗಿ ಮನೇಲೇ ಮಾಡ್ಕೊಳ್ತೀವಿ. ನೋಡಿ, ಈ ರೀತಿ ಡೆಕೋರೇಷನ್ ಮಾಡಿದರು ಬರ್ಡೇಗೆ. ಒಂದಷ್ಟು ಜನ ಬಂದಿದ್ದರು ಆಲ್ರೆಡಿ. ನಾವು ಹೋಗೋಷ್ಟೊತ್ತಿಗೆ, ನಾವು ಹೋಗೋದಾಗ ಇಷ್ಟು ಜನ ಇದ್ದರು, ಮತ್ತು ಇನ್ನೂ ಬರೋರಿದ್ದರು ಅಂತ ಹೇಳಿ ಸ್ವಲ್ಪ ವೇಟ್ ಮಾಡ್ತಿದ್ರು. ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹೋಗಿದ್ವಿ ನಾವು. ಬರ್ಡೇ ಎಲ್ಲ ಸೆಲೆಬ್ರೇಷನ್ ಆಯಿತು. ನೋಡಿ, ಇಲ್ಲಿ ಪಾಪು ಇದೆಯಲ್ಲ ಎತ್ಕೊಂಡಿದಾರಲ್ಲ, ಅವ್ರ ತಾತ ಎತ್ಕೊಂಡಿದ್ದಾರೆ ಪಾಪುನ. ಅವ್ರ ಅಪ್ಪ ಅಮ್ಮನೂ ಅಲ್ಲೇ ಇದ್ದಾರೆ ನೋಡಿ. ಆ ಮಗುದೇ ಬರ್ಡೇ ಇದ್ದಿದ್ದು. ಮನ್ವಿತ್ ಅಂತ ಪಾಪು ಹೆಸರು. ಫಸ್ಟ್ ಇಯರ್ ಬರ್ಡೇ ಇದು ಪಾಪುದು. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಚಾಕ್ಲೇಟ್ ಕೇಕ್ ಮಾಡಿಸಿದ್ರು, ಟೇಸ್ಟಿಯಾಗಿತ್ತು. ನಮಗೆಲ್ಲ ಡೆಕೋರೇಷನ್ ಅಷ್ಟೇ, ಹಾಗೆ ಫುಡ್ ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ಕೇಕ್ ಕೂಡ ಚೆನ್ನಾಗಿತ್ತು. ಎಲ್ಲನೂ ಇಷ್ಟ ಆಯಿತು. ಎಲ್ಲ ಚೆನ್ನಾಗಿ ಎಲ್ಲರೂ ಸಿಕ್ಕಾಗ ಮಾತಾಡಿಸ್ಕೊಂಡು ಹಾಗೆ ಬರ್ಡೇ ಸೆಲೆಬ್ರೇಷನಲ್ಲಿ ನಾವು ಕೂಡ ಭಾಗಿಯಾಗಿ ಬಂದ್ವಿ. ಚೆನ್ನಾಗಾಯಿತು ಪಾಪುದು ಬರ್ಡೇ ಅಂತಲೇ ಹೇಳ್ಬೋದು. ಜಸ್ಟ್ ಕ್ಲೋಸ್ ರಿಲೇಟಿವ್ಸ್ ಹಾಗೆ ನೇಬರ್ಸಿಗೆ ಮಾತ್ರನೇ ಅವರು ಬರ್ಡೇಗೆ ಇನ್ವೈಟ್ ಮಾಡಿದ್ದಿದ್ದು. ನಮಗೆ ಇವರು ರಿಲೇಟಿವ್ ಕೂಡ ಆಗಬೇಕು, ನೇಬರ್ ಕೂಡ ಆಗಬೇಕು. ನಾನು ಮೊದಲೇ ಹೇಳ್ದಂಗೆ ನಮ್ಮ ಊರಲ್ಲಿ ಆಲ್ಮೋಸ್ಟ್ ಇರೋರೆಲ್ಲ ನಮ್ಮ ರಿಲೇಟಿವ್ಸೇ ಅಂತ ಹೇಳಿದ್ನಲ್ಲ ಪ್ರೀವಿಯಸ್ಲಿ. ಹಾಗಾಗಿ ನಮ್ಮ ಸುತ್ತಮುತ್ತ ಇರೋ ರಿಲೇಟಿವ್ಸ್ ಅಂದರೆ ನಮ್ಮ ಸುತ್ತಮುತ್ತ ಅಕ್ಕಪಕ್ಕ ಮನೆ ನೇಬರ್ಸ್, ರಿಲೇಟಿವ್ಸ್ ಎಲ್ಲ ಆಗಬೇಕು. ಸೊ ಇಷ್ಟು ಜನ ಇದ್ವಿ. ಇನ್ನೊಂದು ಸ್ವಲ್ಪ ಜನ ಬರೋರಿದ್ದರು, ಹೊರಗಡೆ ಕೂಡ ಒಂದು ಸ್ವಲ್ಪ ಜನ ಇದ್ದರು, ಒಳಗಡೆ ಎಲ್ಲ ಕಡೆನೂ ಇದ್ದರು. ಅಷ್ಟೊಂದು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ, ಬಟ್ ಇರೋದ್ರಲ್ಲಿ ಒಂದಷ್ಟು ಕ್ಯಾಪ್ಚರ್ ಮಾಡೋಕ್ಕಾಯಿತು. ಎಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಸಿಕ್ಕಿತ್ತು ನಾನು ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇವ್ರದ್ದು ಆ್ಯಕ್ಚುಲಿ ಜಾಯಿಂಟ್ ಫ್ಯಾಮ್ಲಿ, ಒಂದು ಇವ್ರ ಮನೆಯವರೇ ಸೇರಿದ್ರೆ ಒಂದು ಟ್ವೆಂಟಿ ಮೆಂಬರ್ಸ್ ಆಗ್ಬೋದು, ಅಷ್ಟು ಜನ ಇದ್ದಾರೆ. ಅದರ ಜೊತೆಗೆ ಒಂದಷ್ಟು ರಿಲೇಟಿವ್ಸು ಸೇರಿಸಿದ್ರೆ ಅರೌಂಡ್ ಒಂದು ಟೂ ಹಂಡ್ರೆಡ್ ಪೀಪಲ್ಸ್ ಆಗಿದ್ರು ಅನ್ಕೊತೀನಿ. I'm not sure about the numbers. ಎಲ್ಲರೂ ಹಾಗೆ ಒನ್ ಬೈ ಒನ್ ಪಾಪುಗೆ ವಿಶಸ್ ಹೇಳಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬರ್ತಿದ್ವಿ. ನಾವು ಹಾಗೆ ಹೋಗಿ ಒಂದು ಪಾಪುಗೆ ವಿಶಸ್ ಹೇಳಿ ಒಂದು ಫೋಟೋಸ್ ತೆಗೆಸ್ಕೊಂಡು ಬಂದ್ವಿ. ಇದಾಗಿ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಚಿಕನ್ ಸುಕ್ಕ ಮಾಡೋಣ ಅಂತ ಹೇಳಿ ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ನಮ್ಮ ಮನೇಲಿ ಅನ್ನೋದನ್ನು recipe ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಚಿಕನ್ ಸುಕ್ಕ recipeನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಏನು ಹಾಕ್ಕೊಳ್ಳೋಕೆ ಬೇಡ, because ನಾವು ಇನ್ನೊಂದು ಸತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಕಡಿಮೆ ಕಡಿಮೆ ಅಮೌಂಟಲ್ಲಿ ಎಣ್ಣೆನ ಯೂಸ್ ಮಾಡ್ಕೋಬೇಕು. ಮೊದಲಿಗೆ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉದ್ದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಹಾಗೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿನೇ ಮೇನ್ ಇಂಗ್ರೀಡಿಯೆಂಟ್ ಚಿಕನ್ ಸುಕ್ಕಾಗಿ. ಈರುಳ್ಳಿ ಹಾಗೆ ತೆಂಗಿನ ತುರಿ ಇದು ಎರಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಅದ್ರ ಟೇಸ್ಟು ಅಷ್ಟು ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ ಅಂತ. ಈ ಈರುಳ್ಳಿ ಫ್ರೈ ಆಗೋ ಅಷ್ಟೊತ್ತಿಗೆ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ಒಂಚೂರು ನೀರು ಹಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಣಸೆ ಹುಳಿನೂ ಹಾಕಬೇಕಾಗುತ್ತೆ, ಸೊ ಹಾಗಾಗಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಈರುಳ್ಳಿ ಇಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ವಾ ನೋಡಿ, ಈಗ ಚೆನ್ನಾಗಿ ಇದು ಫ್ರೈ ಆಗುವಾಗ ನಾವು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಡೈರೆಕ್ಟ್ ಚಿಕನನ್ನೇ ಆ್ಯಡ್ ಮಾಡ್ಕೊಳ್ಳೋದು ನಾವು. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬ್ರಾಯ್ಲರ್ ಚಿಕನನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಾಟಿ ಕೋಳಿನಲ್ಲೂ ಕೂಡ ಮಾಡ್ಬೋದು, ಬಟ್ ಅದು ಬೇಯೋದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಬೇಗ ಬೆಂದೋಗುತ್ತಲ್ಲ ಬ್ರಾಯ್ಲರ್ ಚಿಕನ್, ಸೊ ಹಾಗಾಗಿ ನಾನು ಪ್ಯಾನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಗೆ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಬೇಯೋಕ್ಕೆ ಬಿಡಿ. ಚಿಕನಲ್ಲಿರೋ ನೀರೇನೇ ಸ್ವಲ್ಪ ಬಿಟ್ಕೊಳ್ಳೋದ್ರಿಂದ ನಾನು ಎಕ್ಸ್ಟ್ರಾ ನೀರೇನು ಸದ್ಯಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಮುಂದಕ್ಕೆ ಬೇಕಾದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಯಾವುದು I mean water ಏನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಇದನ್ನು ಒಂದ್ಸತಿ ಚೆನ್ನಾಗಿ ಫ್ರೈ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟರೆ ಇದರಲ್ಲಿರೋ ವಾಟರ್ ಕಂಟೆಂಟ್ ಏನಿದೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಇದೇ ನೀರಲ್ಲಿ ಅದು ಬೆಂದರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಚಿಕನ್ ಸ್ವಲ್ಪ ಬಲ್ತಿದೆ ಅಥವಾ ಬೇಗ ಬೇಯಲ್ಲ ಅನ್ನೋ ಹಾಗಿದ್ರೆ ಇದು ಇವಾಗಲೇ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ರೆ ಚಿಕನ್ ಬೇಗ ಬೆಂದ್ಕೊಳ್ಳುತ್ತೆ. ನಾವು ಯೂಶ್ವಲಿ ತುಪ್ಪ ಆ್ಯಡ್ ಮಾಡೇ ಮಾಡ್ತೀವಿ ಸುಕ್ಕಕ್ಕೆ. ಇವಾಗ ಒಂದು ಸ್ಪೂನ್ ಆ್ಯಡ್ ಮಾಡ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸ್ಪೂನ್ ಆ್ಯಡ್ ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ತುಪ್ಪ ಸೇರಿದಾಗ ಚಿಕನ್ಗೆ ಚಿಕನ್ ಬೇಗ ಬೇಯೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ರೆ ಚಿಕನ್ ಬೇಗ ಬೇಯುತ್ತೆ. ನೋಡಿ, ಈಗ ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಲ್ಲ, ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯೋಕ್ಕೆ ಬಿಡ್ತಾ ಇದ್ದೀನಿ. ಈ ಚಿಕನ್ ಬೇಯೋಷ್ಟರಲ್ಲಿ ನಾನು ಸುಕ್ಕಾಗೆ ಪೌಡರ್ ಮಾಡ್ಕೋಬೇಕಾಗುತ್ತೆ. ಸುಕ್ಕ ಪೌಡರ್ ಮಸಾಲ. ಅದಕ್ಕೆ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕಸ್ತೂರಿ ಮೇಥಿ, ಕಾಲು ಟೀ ಸ್ಪೂನಷ್ಟು ಮೆಣಸು, ಒಂದು ಟೀ ಸ್ಪೂನು ಜೀರಿಗೆ, ಒಂದು ಟೀ ಸ್ಪೂನು ಸೋಂಪು, ಒಂದು ಐದರಿಂದ ಆರು ಲವಂಗ, ಒಂದು ಎರಡು ಇಂಚು ಚಕ್ಕೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ, ಹಾಗೆ ಖಾರಕ್ಕೆ ಒಂದು ಹತ್ತು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇತ್ತು ಅಂತ ಹೇಳಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಕಡಿಮೆ ಜಾಸ್ತಿ ಬೇಕು ಎಷ್ಟು ಬೇಕು ನೋಡಿಕೊಂಡು ನೀವು ತಗೊಳ್ಳಿ. ಒಂದು ಸತಿ ನೋಡಿ, ಇದು ಬೆಂದಮೇಲೆ ನೋಡಿ ಎಷ್ಟು ನೀರು ಬಿಡ್ತಾ ಇದೆ ಅಲ್ವಾ, ಈ ರೀತಿ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಫಸ್ಟೇ ನೀರು ಆ್ಯಡ್ ಮಾಡೋದಕ್ಕಿಂತ ಈ ರೀತಿ ಒಂದು ಸ್ವಲ್ಪ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಂಡು ಅದು ನೀರು ಬಿಟ್ಟ ಮೇಲೆ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ನೀರು ಬಿಡ್ತಾ ಇದ್ದಂಗೆ ಚೂರು ಫ್ರೈ ಮಾಡ್ಕೋವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದಾದಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜಿಂದು ಟೊಮೆಟೊ ಸಣ್ಣಕ್ಕೆ ಹೆಚ್ಕೊಂಡಿರೋದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೆ ಮುಚ್ಚಳ ಮುಚ್ಚಿ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಇದು ಬೇಯಿಸ್ಕೊಳ್ಳೋಷ್ಟೊತ್ತಿಗೆ ನಾನು ಏನು ಮಸಾಲೆ ನೋಡಿಸಿದ್ದೆ ಅಲ್ವಾ, ಆ ಮಸಾಲೆನೆಲ್ಲ ಒಂದು ಸ್ವಲ್ಪ ಹುರ್ಕೊಳ್ಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಮಾತ್ರ ಒಂದು ಎರಡು ಹನಿಯಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿತ್ತು, ಜೀರಿಗೆ, ಲವಂಗ, ಸೋಂಪು, ಧನಿಯಾ, ಕಸ್ತೂರಿ ಮೆಂತ್ಯ, ಚಕ್ಕೆ, ಲವಂಗ ಇದೆಲ್ಲ ಏನಿದೆ ಅದನ್ನೆಲ್ಲನೂ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಅರೋಮಾ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಜಾಸ್ತಿ ಸೀದ್ಸಕ್ಕೆ ಹೋಗ್ಬೇಡಿ, ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಾಗ ಚೆನ್ನಾಗಿ ಹುರಿಲೂಬೋದು, ಹಾಗೆ ಸ್ಮೆಲ್ ಕೂಡ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಸುಮ್ಮನೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಫಸ್ಟು ಜಾರಿಗೆ ಹಾಕ್ಕೊಂಡು, I mean ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೋಬೇಕು. ಇದನ್ನು ಸಪ್ರೇಟಾಗಿ ಇಟ್ಕೊಂಡು ಅದಾದಮೇಲೆ ಮೆಣಸಿನ್ಕಾಯಿನ ಸಪ್ರೇಟಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. Because ಇದಕ್ಕೆ ನಾವು ಎಣ್ಣೆ ಏನೂ ಹಾಕಲ್ಲ. ಮೆಣಸಿನ್ಕಾಯಿಗೆ ಒಂದು ಸ್ಪೂನ್, ಒಂದು ಎರಡು ಮೂರು ಡ್ರಾಪ್ನಷ್ಟು ಎಣ್ಣೆ ಹಾಕೋದ್ರಿಂದ ಮೆಣಸಿನ್ಕಾಯಿನ ಸಪ್ರೇಟಾಗಿ ಹುರ್ಕೊಳ್ತೀನಿ. ಹಾಗೆ ಮಿಕ್ಕಿರೋ ಡ್ರೈ ಇಂಗ್ರೀಡಿಯೆಂಟ್ಸ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಎಣ್ಣೆನ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ಘಾಟು ಜಾಸ್ತಿ ಬರಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಫ್ಲೇಮ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಕೂಡ ಘಾಟು ಜಾಸ್ತಿ ಬರುತ್ತೆ. ಹಾಗೆ ಮೆಣಸಿನ್ಕಾಯಿ ಸೀದು ಹೋಗೋ ಸಾಧ್ಯತೆ ಕೂಡ ಇರುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಆದಷ್ಟು ಒಂದು ಎರಡು ನಿಮಿಷ ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿಯಾಗಿ ಅದು ಕೂಡ ಚೆನ್ನಾಗಿ ಪುಡಿಯಾಗುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈಗ ಚಿಕನ್ನು ಎಷ್ಟು ಬೆಂದಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಫುಲ್ ನೀರು ಬಿಟ್ಕೊಂಡಿದೆ ಇದು ಚಿಕನ್ ಆಲ್ರೆಡಿ. ಈ ಥರ ನೀರು ನೀರಾಗಿ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಜಾಸ್ತಿ ಗ್ರೇವಿ ಥರ ಬೇಕು ಸುಕ್ಕ ಅನ್ನೋ ಹಾಗಿದ್ರೆ ನೀವು ಮಸಾಲೆ ಈಗಲೇ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಫುಲ್ಲು ಡ್ರೈ ಆಗಿರಬೇಕು ಅನ್ನೋ ಹಾಗಿದ್ರೆ ನೀರೆಲ್ಲ ಫುಲ್ಲು ಹಿಂಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ನನಗೆ ತೀರಾ ಗ್ರೇವಿನೂ ಬೇಡ, ತೀರಾ ಡ್ರೈಯೂ ಬೇಡ, ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಈ ರೀತಿ ಒಂದು ಅರ್ಧ ನೀರು ಆಗೋದ್ಮೇಲೆ, ನೀರು ಬೆಂದ ಮೇಲೆ ಈ ಪೌಡರ್ ನಾವೇನು ಮಾಡ್ಕೊಂಡಿದ್ದೀನಿ, ಸುಕ್ಕ ಪೌಡರ್, ಅದನ್ನು ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ನೀಟಾಗಿ ಮಿಕ್ಸಿನಲ್ಲಿರೋ ಪೌಡರ್ನೆಲ್ಲ ನೀಟಾಗಿ ಹಾಕ್ಕೊಳ್ಬೇಕು. ಪೂರ್ತಿ ಬಂದಿಲ್ಲ ಅಂದರೆ ಒಂಚೂರು ನೀರು ಆ್ಯಡ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತೀನಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ಗ್ರೇವಿ ಜಾಸ್ತಿ ಆಗೋಗ್ಬಿಡುತ್ತೆ. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ನಿಮ್ಗೆ ಇಷ್ಟ ಬರೋ ಹಾಗೆ ನೀವು ಮಾಡ್ಕೊಳ್ಬೋದು. ಇದು ಸೆಮಿ ಗ್ರೇವಿ ಇದ್ದರೂ ಚೆನ್ನಾಗಿರುತ್ತೆ, ಹಾಗೆ ಡ್ರೈ ಆಗಿದ್ದರೂ ಕೂಡ ಚೆನ್ನಾಗಿರುತ್ತೆ. ತೀರಾ ಜಾಸ್ತಿ ಗ್ರೇವಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಕೊಬ್ಬರಿ ಹಾಕ್ಕೊಳ್ಳೋದ್ರಿಂದ ಲಾಸ್ಟಲ್ಲಿ ಗ್ರೇವಿ ಏನಿರುತ್ತೆ ಅದೆಲ್ಲ ಫುಲ್ ಗಟ್ಟಿನೇ ಆಗುತ್ತೆ ಯೂಶ್ವಲಿ. ಈಗ ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಒಂಚೂರು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪು ಆಲ್ರೆಡಿ ಆ್ಯಡ್ ಮಾಡ್ಕೊಂಡಿದ್ದೀವಿ, ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಬೇಕಾ ಬೇಡವಾ ಅನ್ನೋ ಅನ್ನೋ ಕಾರಣಕ್ಕೆ ಇದು ಮಸಾಲೆ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಡಿ. ಬೆಂದಿದ್ದಾದಮೇಲೆ ನೀವು ಇದಕ್ಕೆ ಉಪ್ಪು ಖಾರ ಟೇಸ್ಟ್ ನೋಡ್ಕೊಳ್ಬೋದು. ಇದು ಮಸಾಲೆನಲ್ಲಿ ಒಂದಷ್ಟು ಬೆಂದಿದ್ದಾದಮೇಲೆ ಇನ್ನೇನು ನೈಂಟಿ ಪರ್ಸೆಂಟ್ ಕುಕ್ ಆಗಿದೆ ಅಂದಾಗ ಇದಕ್ಕೆ ಹುಣಸೆ ರಸನ ಸೇರಿಸ್ಕೊಳ್ಬೇಕು. ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು ಸೇರಿಸ್ಕೊಂಡ್ರೆ ಸಾಕು. ನಿಮಗೆ ಹುಳಿ ಇಷ್ಟ ಇಲ್ಲ ಅಂದವರು ನೀವು ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಬಟ್ ಸ್ವಲ್ಪ ಸ್ವಲ್ಪ ಅಮೌಂಟದಲ್ಲಿ ನಾವು ಹುಣಸೆ ಹಣ್ಣು ಹಾಕ್ಕೊಂಡಿರೋದ್ರಿಂದ ಅಷ್ಟೊಂದು ಹುಳಿ ಅನ್ನೋ ಫೀಲಿಂಗ್ ಬರಲ್ಲ. ಬಟ್ ಟೇಸ್ಟಿಗೋಸ್ಕರ ಹುಣಸೆ ಹಣ್ಣು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ನೋಡಿ, ನಾವೀಗ ಪೌಡರ್ ಹಾಕ್ಕೊಂಡ್ಮೇಲೆ ಇದೊಂಥರ ಗ್ರೇವಿ ಕನ್ಸಿಸ್ಟೆನ್ಸಿ ಆಯಿತು. ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರ ಇದೆ, ಮೇಲೆಗಡೆ ಆಯಿಲ್ ತೇಲ್ತಾ ಬರುತ್ತೆ. ಈ ರೀತಿ ಆಯಿಲ್ ತೇಲ್ತಾ ಬಂದಾಗ ಇದು ಬೆಂದಿದೆ ಅಂತ ಅರ್ಥ. ಅದನ್ನು ಈಗ ಒಂದು ಬೇರೆ ಸ್ಟವ್ಗೆ ಶಿಫ್ಟ್ ಮಾಡಿ ಸಿಮ್ಮಲ್ಲಿಟ್ಟು ಕಾಯಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಇನ್ನೊಂಚೂರು ಹೊಂದ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಸತಿ ಒಗ್ಗರಣೆ ಹಾಕ್ಕೊಳ್ಬೇಕಾಗುತ್ತೆ. ಒಗ್ಗರಣೆ ಇನ್ the sense ನಾವು ತುಪ್ಪ ಒಗ್ಗರಣೆ, ಅದ್ರ ಜೊತೆಗೆ ಆನಿಯನ್ ಹಾಗೆ ಕೆ ತೆಂಗಿನಕಾಯಿ ತುರಿನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಮೊದಲಿಗೆ ನಾನು ಬಾಣಲಿ ಇಟ್ಕೊಂಡು ಫಸ್ಟು ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಸ್ಪೈಸಸ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದೇ ಬಾಣಲಿನ ಇಟ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ನಾವು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಇಲ್ಲಿ ಫುಲ್ಲು ಸೀದೋ ಹಾಗೆ ಬೇಯಬೇಕು, ಅಂದರೆ ಫುಲ್ಲು ಗೋಲ್ಡನ್ ಬ್ರೌನ್ ಆಗೋಗ್ಬಿಡ್ಬೇಕು. ಕೆಂಪು ಬಣ್ಣ ಆಗೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಸುಟ್ಟೋ ಆಗೋ ಈರುಳ್ಳಿನ ಫ್ರೈ ಮಾಡ್ಕೊಂಡ್ರೇ ಇದು ಟೇಸ್ಟ್ ಚೆನ್ನಾಗಿ ಬರೋದು. ಬಿರಿಯಾನಿಗೆಲ್ಲ ನಾವು ಗೋಲ್ಡನ್ ಬ್ರೌನ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೊಳ್ತೀವಲ್ಲ, ಆನಿಯನ್ ಫ್ರೈಸ್, ಅದೇ ರೀತಿ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನೆಕ್ಸ್ಟು ನಾವು ಕೊಬ್ಬರಿ ತುರಿನ ಹಾಕ್ಕೊಳ್ಬೇಕು. ಕೊಬ್ಬರಿ ತುರಿ ಆದಷ್ಟು ಸಣ್ಣಗೆ ತುರ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸಣ್ಣಗೆ ತುರ್ಕೊಳ್ಳಿಕ್ಕಾಗಲಿಲ್ಲ, ಸಣ್ಣಗೆ ತುರಿಯೋ ತುರಿಯೋ ಮಣೆ ಇಲ್ಲ ಅಂತ ಹೇಳಿದ್ರೆ ಪೀಸ್ ಮಾಡಿಕೊಂಡು ಮಿಕ್ಸಿನಲ್ಲಿ ಒಂದು ರೌಂಡು ವಿತೌಟ್ ವಾಟರ್ ಹಾಗೆ ಒಂದು ಸತಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಪೌಡರ್ ಫಾರ್ಮಲ್ಲಿ ಆಗುತ್ತೆ. ಅದನ್ನು ಕೂಡ ಹಾಕ್ಕೊಳ್ಬೋದು ನೀವು. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಹಾಕ್ಕೊಂಡಿದ್ದೀನಿ. ನಂತರ ಸಣ್ಣಕ್ಕೆ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಸಿ ಕೊಬ್ಬರಿ ಇಲ್ಲ ಅಂತ ಹೇಳಿದ್ರೆ ಒಣಗಿರೋ ಕೊಬ್ಬರಿ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನನಗೆ ಹಸಿ ಕೊಬ್ಬರಿ ಹಾಕ್ಕೊಳ್ಳೋದ್ರಿಂದ ಜ್ಯೂಸಿ ಆಗಿರುತ್ತೆ ಅಂತ ಫೀಲಿಂಗ್ ಬರುತ್ತೆ. ಸೊ ಹಾಗಾಗಿ ನಾನು ಹಸಿ ಕೊಬ್ಬರಿನೇ ಹಾಕ್ಕೊಳ್ತೀನಿ. ಒಣಗಿರೋ ಕೊಬ್ಬರಿ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದೊಂದು ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿ ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಹಸಿ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಒಣಕೊಬ್ಬರಿ ಬೇಕು ಅಂದರೆ ಒಣಕೊಬ್ಬರಿ ಕೂಡ ಹಾಕ್ಕೊಳ್ಬೋದು. ಈಗ ಕೊಬ್ಬರಿ ತುರಿ ಏನಿದೆ ಹಸಿ ಎಲ್ಲ ಹೋಗೋವರೆಗೂ, ಅಂದರೆ ಹಸಿ ವಾಸನೆ ಒಂದು ಸ್ವಲ್ಪ ತೇವಾಂಶ ಏನಿರುತ್ತೆ ಆ ತೇವಾಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಹತ್ತು ನಿಮಿಷದಿಂದ ಹುರಿತಾ ಇದ್ದೀನಿ. ಸೊ ನೋಡಿ, ಇದೊಂಚೂರು ಕೆಂಪು ಬಣ್ಣ ಬಂದಿದೆ. ಇಷ್ಟು ಮಾತ್ರ ಡ್ರೈ ಆದರೆ ಸಾಕಾಗತ್ತೆ. ಈಗ ಚಿಕನ್ ಗ್ರೇವಿ ಏನಿತ್ತು ಅದು ರೆಡಿಯಾಗಿದೆ ನೋಡಿ. ಪೂರ್ತಿ ಎಣ್ಣೆ ಬಿಟ್ಕೊಂಡಿದೆ. ಪೂರ್ತಿ ಎಣ್ಣೆ ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೇ ಒಂದು ನೈಂಟಿ ಪರ್ಸೆಂಟ್ ಗಟ್ಟಿಯಾಗಿದೆ. ಒಂಚೂರು ಗ್ರೇವಿ ಥರ ಏನಿದೆ ಅದೀಗ ನಾವು ಕಾಯಿ ತುರಿ ಹಾಗೆ ಈರುಳ್ಳಿ ಹಾಕೋದ್ರಿಂದ ಫುಲ್ಲು ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಮೊದಲೇ ಹೇಳಿದೆ, ನಿಮಗೆ ಫುಲ್ ಡ್ರೈ ಬೇಕು ಅಂತಂದರೆ ಒಂದು ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಈ ನೀರೆಲ್ಲ ಹಿಮ್ರೋವರೆಗೂ ನೀಟಾಗಿ ವೆಯ್ಟ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಈರುಳ್ಳಿ ಹಾಗೆ ತೆಂಗಿನಕಾಯಿ ತುರಿ ನಾವೇನೀಗ ಲಾಸ್ಟಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರ ಬೇಕು ಅಂತಂದರೆ ನೋಡಿ, ಈ ಕನ್ಸಿಸ್ಟೆನ್ಸಿ ಇರುವಾಗ ನಾವು ತುಪ್ಪದಲ್ಲಿ ಏನು ಈರುಳ್ಳಿ ಹಾಗೆ ಕೊಬ್ಬರಿ ತುರಿ ಹುರ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಹಾಗೆ ಚಿಕನ್ ಬೆಂದಿದೆಯಾ ಇಲ್ವಾ ಎಲ್ಲ ಈ ಸಮಯದಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಕೊಬ್ಬರಿ ಹಾಗೆ ಈರುಳ್ಳಿ ಲಾಸ್ಟಲ್ಲಿ ಏನು ನಾವು ಆ್ಯಡ್ ಮಾಡ್ಕೊಳ್ತೀವಿ ಅದಾದಮೇಲೆ ನಾವು ನೆಕ್ಸ್ಟ್ ಏನು ಸೇರಿಸ್ಕೊಳ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಈಗಲೇ ಏನಿದೆ ಉಪ್ಪು ಖಾರ ಆಗಲಿ ಅಥವಾ ಬೆಂದಿದೆಯಾ ಬೆಂದಿಲ್ವಾ ಆಗಲಿ ಏನು ಟೆಸ್ಟ್ ಮಾಡ್ಕೊಳ್ಳೋಂಗಿದ್ರು ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಚೂರು ಬೇಯಬೇಕಿತ್ತು. ಸೊ ಹಾಗಾಗಿ ಬೆಂದಿದ್ದು ಒಂದು ಹತ್ತು ನಿಮಿಷ ಆಗಿದ ನಂತರ ನಾನು ಈ ಗ್ರೇವಿನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈಗ ಬೆಂದಿತ್ತು. ಸೊ ಹಾಗಾಗಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಒಂಚೂರು ಹಾಕ್ಕೊಂಡು ನಂತರ ನಾವು ತುಪ್ಪದಲ್ಲಿ ಏನು ಹುರಿದಿಟ್ಕೊಂಡಿದ್ವಿ ಈರುಳ್ಳಿ ಹಾಗೆ ತೆಂಗಿನಕಾಯಿ ತುರಿನ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಮಾಡಿಕೊಂಡು ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿದ್ರೆ ನಮಗೆ ಚಿಕನ್ ಸುಕ್ಕ ರೆಡಿಯಾಗಿರುತ್ತೆ. ನೀರು ದೋಸೆಗೆ ಚೆನ್ನಾಗಿರುತ್ತೆ, ಚಪಾತಿ, ಪೂರಿ ಅಥವಾ ಮಾಮೂಲಿ ದೋಸೆ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಜೊತೆ ಸೈಡ್ ಡಿಶ್ ಆಗಿ ಕೂಡ ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ನಿಮಗೆಲ್ಲರಿಗೂ ಇವತ್ತಿನ ಚಿಕನ್ ಸುಕ್ಕ recipe ಹಾಗೆ ನಾವು ಬರ್ಡೇಗೆ ಹೋಗಿ ಬಂದಿದ್ದು ವ್ಲಾಗ್ ಎರಡು ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಸಪೋರ್ಟ್ ಇದ್ರೇ ನಾನು ಮುಂದೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ಜೊತೆ ಹಾಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ thank you for watching, keep supporting me. Thank you, have a good day.